ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ Target 40 ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ಮುಂದಿನ ಒಂದು ಅಧ್ಯಾಯ ಬಹುಪದೋಕ್ತಿಗಳು. ಈ ಅಧ್ಯಾಯ ಬಹಳ ಸುಲಭ ಇದೆ. ಕೆಲವೊಂದಿಷ್ಟು ನಿರ್ದಿಷ್ಟವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಮಾಡಿಕೊಂಡ್ರೆ ನೀವು 2ರಿಂದ 3 ಅಂಕಗಳನ್ನು ಸುಲಭವಾಗಿ ಪಡೆಯಬಹುದು. ಸೊ ಅದಕ್ಕೆ ಸುಮಾರು ಪ್ರಶ್ನೆಗಳನ್ನು ಇಲ್ಲಿ ಪ್ರಾಕ್ಟೀಸ್ಗೆ ತೆಗೆದುಕೊಂಡಿದ್ದೀವಿ. ಸೊ ಒಂದೊಂದಾಗಿ ನೋಡ್ತಾ ಬರೋಣ. ಮೊದಲನೇದಾಗಿ ನಿಮಗೆ ಬಹುಪದೋಕ್ತಿಯನ್ನು ಕೊಟ್ಟಿರ್ತಾರೆ. ಮೊದಲನೇ ಪ್ರಕಾರದಲ್ಲಿ ಡಿಗ್ರಿಯನ್ನು ಬರೀದು, ಅಂದರೆ ಮಹತ್ತಮ ಘಾತವನ್ನು ಬರೀತಕ್ಕಂಥ ಪ್ರಶ್ನೆಗಳು. ಇಲ್ಲಿ ಬಹುಪದೋಕ್ತಿ ಇದೆ, ಏನಂತ ಇದೆ? P x is equal to x square minus 3x plus 4x cube minus 6. ಇದು ನಿಮಗೆ ಬಹುಪದೋಕ್ತಿ. ಇದರ ಗರಿಷ್ಠ ಘಾತವನ್ನು ಬರಲಿಕ್ಕೆ ಹೇಳಿದ್ದಾರೆ. ತಾವೆಲ್ಲರೂ ಉತ್ತರವನ್ನು ಮಾತ್ರ ಬರೀರಿ, ಪ್ರಶ್ನೆಯನ್ನು ಬರ್ಕೋತ್ಕೊಳ್ಳಿಕ್ಕೆ ಟೈಮ್ ಮ್ಯಾನೇಜ್ ಆಗೋದಿಲ್ಲ. ಗರಿಷ್ಠ ಘಾತ, ಈ ಒಂದು ಬಹುಪದೋಕ್ತಿಯ ಗರಿಷ್ಠ ಘಾತ ಎಷ್ಟು ಅಂತ ನಮ್ಗೆ ಕಾಣಿಸ್ತದೆ. ಇಲ್ಲಿ 2 ಇದೆ, ಇಲ್ಲಿ ಎಷ್ಟಿದೆ? 2 ಇದೆ, ಇಲ್ಲಿ 1 ಇದೆ, ಇಲ್ಲಿ 3 ಇದೆ, ಇಲ್ಲಿ ಎಷ್ಟಿದೆ? 0 ಇದೆ. 6 ಮುಂದೆ ಎಕ್ಸ್ ರೇಸ್ ಟು 0 ಅದೇನೂ ಇಲ್ಲ ಅಂದ್ರೆ ಘಾತ ಎಷ್ಟಿದ್ದಂಗೆ ಅದ? 0. ಇದ್ರೊಳಗೆ ಅತಿ ಹೆಚ್ಚಿಂದ ಯಾವ್ದೈತೆ ನೋಡ್ರಿ? 3 ಇದೆ. ಹಾಗಾಗಿ ಗರಿಷ್ಠ ಘಾತ ಅಥವಾ ಡಿಗ್ರಿ ಅಥವಾ ಮಹತ್ತಮ ಘಾತ ಎಷ್ಟು? 3 ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಸರಿನಾ? ಹಾಂ, ಸಾಧ್ಯ ಆದರೆ ಇದು ಒಂದೇ ಇಕ್ವೇಷನ್ ಅಷ್ಟು ಬರೋದು, ಕೆಳಗೆ ಗರಿಷ್ಠ ಘಾತ ಅಂತ ಅಷ್ಟು ಬರೀರಿ. ಸರಿನಾ? ಸರಿ, ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ನೆಕ್ಸ್ಟ್ ಕ್ವಶನ್ ಏನು ಅಂತ ನೋಡಿ. P x is equal to 2x square ಬರೀರಿ ಎಲ್ಲರೂ ಸ್ವಲ್ಪ ಸಮೀಕರಣ, ಇದು ಬಹುಪದೋಕ್ತಿ ಬರೀರಿ. P x is equal to, ನಾನು ಬರಿತೀನಿ, ನೀವು ಬರೀರಿ. 2x square minus x cube plus ಎಷ್ಟಿದೆ ಇದು? 5 ಇದೆ. ಹೌದಾ? ನಾವೇನು ಬರಿಬೇಕಾಗೈತಿ? ಮಹತ್ತಮ ಘಾತವನ್ನು ಬರಿಬೇಕಾಗೈತಿ. ಸರಿನಾ? ಸೊ ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಇದರ ಘಾತ ಎಷ್ಟಿದೆ ನೋಡ್ರಿ? 2 ಇದೆ. ಇದ್ರದ್ದು ಎಷ್ಟಿದೆ? 3 ಇದೆ. ಇದ್ರದ್ದು ಎಷ್ಟಿದೆ? 0 ಇದೆ. ಈ ಮೂರರಲ್ಲಿ ಅತ್ಯಂತ ಹೆಚ್ಚಿನ ಬೆಲೆ ಎಷ್ಟು? 3 ಆಗ್ತದೆ. ಹಾಗಾಗಿ ಆದ್ದರಿಂದ ಮಹತ್ತಮ ಘಾತ ಅಥವಾ ಡಿಗ್ರಿ, ಇಲ್ಲಿ ಡಿಗ್ರಿ ಅಂತ ಶಬ್ದ ಕೊಟ್ಟಿದ್ದಾರೆ, ಹೆಂಗ ತಗೋ, ಡಿಗ್ರಿ ಎಷ್ಟಿದ್ರದ? 3 ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಭಾಳ ಸುಲಭ ಪ್ರಶ್ನೆಗಳದಾವ, ಕ್ವಿಕ್ಕಾಗಿ ಮೂವ್ ಆಗ್ತಾ ಸಾಗ್ರಿ, ಬರಿತಾ ಸಾಗ್ರಿ. ಮುಂದಿನ ಪ್ರಶ್ನೆ ನೋಡ್ರಿ. P x is equal to ನಿಮಗೆ ಕೊಟ್ಟಿರ್ತಕ್ಕಂತಹ ಬಹುಪದೋಕ್ತಿ P x is equal to ಏನಿದೆ ಅಂದರೆ 3x cube minus ಎಕ್ಸ್ನ ಘಾತ 4 ಪ್ಲಸ್ 2 ಗುಂಡ್ಲೆ ಎಕ್ಸ್ನ ಘಾತ 2 ಪ್ಲಸ್ 5 ಗುಂಡ್ಲೆ ಎಕ್ಸ್ನ ಘಾತ 1 ಏನೂ ಇಲ್ಲ ಅಂದ್ರೆ ಪ್ಲಸ್ 2 ಐತದು, 2 ಗುಂಡ್ಲೆ ಎಕ್ಸ್ನ ಘಾತ 0 ಅಂದಂಗೆ ಅದು. ಎಕ್ಸ್ ಅಷ್ಟು ಅಂದ್ರೆ ಏನೂ ಇಲ್ಲ ಅಂದ್ರೆ ಘಾತ ಎಷ್ಟು ಇರ್ತೈತಿ? 1 ಇರ್ತೈತಿ. ಅಂದ್ರೆ ಇಲ್ಲಿ ನಾವು ಚರಾಕ್ಷರದ ಘಾತಗಳನ್ನು ಬರ್ಕೊಂಡ್ರೆ ಇಲ್ಲಿ 3 ಇದೆ, ಇಲ್ಲಿ 4 ಇದೆ, ಇಲ್ಲಿ ಎಷ್ಟಿದೆ? 2 ಇದೆ, ಇಲ್ಲಿ 1 ಇದೆ, ಆಮೇಲೆ ಇಲ್ಲಿ ಎಷ್ಟಿದೆ? 0 ಇದೆ. ಈ ಎಲ್ಲ ಬೆಲೆಗಳಲ್ಲಿ ಅತಿ ಹೆಚ್ಚಿನ ಬೆಲೆಯನ್ನು ನೋಡಬೇಕು. ಅತಿ ಹೆಚ್ಚಿನ ಬೆಲೆ ಎಷ್ಟಿದೆ? 4 ಇದೆ. ಹಾಗಾಗಿ ಮಹತ್ತಮ ಘಾತ ಬರಿಬೇಕೆಲ್ಲರೂ. ಮಹತ್ತಮ ಘಾತ ಯಾವುದ್ರದ್ದು? ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ, ಘಾತ ಅಥವಾ ಡಿಗ್ರಿ ಕೊಟ್ಟು ಎಷ್ಟು? 4 ಅಂತಕ್ಕಂಥದ್ದನ್ನು ನೋಡ್ತೀವಿ. ಸರಿ, ಇಂಥದ್ದೇ ಮತ್ತೊಂದು ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. P x is equal to ಏನಿದೆ? X cube plus 2x square minus 5x minus 6 ಇದೆ. ಹಾಂ, ಇಲ್ಲಿ 3, ಇದೆಷ್ಟು? 2, 1, 0. ಅತಿ ಹೆಚ್ಚಿನ ಘಾತ ಎಷ್ಟು? 3. ಹೀಗಾಗಿ ಮಹತ್ತಮ ಘಾತ, ಮಹತ್ತಮ ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿಯ ಮಹತ್ತಮ ಘಾತ ಈಕ್ವಲ್ ಟು ಎಷ್ಟು ಬರೀತೀರಿ? 3 ಬರಿಬೇಕು. ಮಹತ್ತಮ ಘಾತ 3. ಸರಿ, ಮುಂದಿನ ಪ್ರಶ್ನೆ ನೋಡ್ರಿ. ಇಲ್ಲೊಂದು ಸ್ವಲ್ಪ ಟ್ರಿಕ್ಕಿ ಪ್ರಶ್ನೆ ಐತಿ, ಒಂದು ಸಲ ಪ್ರಶ್ನೆ ಪರೀಕ್ಷೆ ಕೇಳುವುದಾರೆ. P X is equal to, ನಾ ಬರ್ದಂಗೆ ನೀವು ಬರ್ಕೊಂಬಿಡ್ರಿ. P X is equal to x into bracket x into bracket x square plus 3 plus 5 x square plus ಎಷ್ಟಿದೆ? 7 ಇದೆ. 5 x square plus 7. ಇಲ್ಲಿ ನೋಡ್ರಿ, ಎಲ್ಲರೂ ನೋಡಿದ ತಕ್ಷಣ ಇದರದ್ದು ಮಹತ್ತಮ ಘಾತ 2 ಐತೆ ಅನಿಸ್ಬಿಡ್ತೈತಿ, ಆದರೆ 2 ಅಲ್ಲ, ಇದು ಆದರ್ಶ ರೂಪದಲ್ಲಿ ಇಲ್ಲ. ಆದರ್ಶ ರೂಪದಲ್ಲಿ ಬರ್ಕೊಂಡು ಮಹತ್ತಮ ಘಾತ ನೋಡಬೇಕು. ಅದಕ್ಕೋಸ್ಕರ ಏನು ಮಾಡ್ರಿ, ಎಕ್ಸ್ಲೆ ಗುಣಿಸ್ರಿ. ಇಲ್ಲಿ ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಅಂದರೆ ಎಷ್ಟಾಕತಿ? ಎಕ್ಸ್ ಕ್ಯೂಬ್ ಆಗ್ತದೆ. Plus 3 x plus 5 x square plus 7. ಈಗ ಏನಾತಂದ್ರೆ ಬಹುಪದೋಕ್ತಿ ಆದರ್ಶ ರೂಪದಾಗ ಬಂತು, ಹೌದಾ? ಈಗ ಇನ್ನೂ ಆದರ್ಶ ರೂಪದಾಗ ಅಂದ್ರೆ ಘಾತಗಳ ಏರಿಕೆ ಅಥವಾ ಇಳಿಕೆ ಕ್ರಮದಾಗ ಬರಿಬೇಕು ನೀವು, ಅದೇನು ಅವಶ್ಯ ಇಲ್ಲ ನಮ್ಗೆ. ಸೊ ಇಷ್ಟು ಗೊತ್ತು ಮಾಡ್ಕೊಂಡ್ರೆ ಸಾಕು. ಇದ್ರ ಘಾತ ಎಷ್ಟೈತಿ? 3 ಐತಿ. ಇದ್ರದ್ದು ಎಷ್ಟೈತಿ? 1 ಐತಿ. ಇದ್ರದ್ದು ಎಷ್ಟೈತಿ? 2 ಐತಿ. ಇದ್ರದ್ದು ಎಷ್ಟೈತಿ? 0 ಐತಿ. ಇದ್ರೊಳಗೆ ಅತಿ ಹೆಚ್ಚಿನ ಯಾವುದು? 3. ಹಾಗಾಗಿ ಮಹತ್ತಮ ಘಾತ ಎಷ್ಟು? ಆದ್ದರಿಂದ ಮಹತ್ತಮ ಘಾತ ಬರಿಬೇಕೆಲ್ಲರೂ ಉತ್ತರವನ್ನು. ಮಹತ್ತಮ ಘಾತ ಈಕ್ವಲ್ ಟು ಎಷ್ಟು ಬರೀತೀರಿ? ಮಹತ್ತಮ ಘಾತ ಈಕ್ವಲ್ ಟು 3 ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಸರಿ, ಮುಂದಿನ ಒಂದು ಪ್ರಶ್ನೆ. ಇಲ್ಲಿ ಕೂಡ ಡಿಗ್ರಿ ಬರೀದಿದೆ. ಚರಾಕ್ಷರ ಎಕ್ಸ್ ಇಲ್ಲ, ಅದ್ರ ಬದಲಾಗಿ ಏನಿದೆ? ಪಿ ಇದೆ. ಚರಾಕ್ಷರ ಎಕ್ಸ್ ಇಲ್ಲ, ಪಿ ಇದೆ. G of P equal to 7 into P raise to 4 minus 2 ಗುಂಡ್ಲು ಪಿನ ಘಾತ 3 ಪ್ಲಸ್ 3 ಗುಂಡ್ಲೆ ಪಿನ ಘಾತ 2 ಪ್ಲಸ್ ಪಿ ಮೈನಸ್ ಎಷ್ಟು? 3. ಇದು ನಿಮಗೆ ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿ. ಇಲ್ಲಿ ಮೊದಲನೇ ಚರಾಕ್ಷರ ಪಿ ಐತಲ್ಲ, ಇದರ ಘಾತ 4 ಇದೆ, ಇಲ್ಲಿ ಎಷ್ಟಿದೆ? 3 ಇದೆ, ಇಲ್ಲಿ ಎಷ್ಟಿದೆ? 2 ಇದೆ. ನೆಕ್ಸ್ಟ್ ಎಷ್ಟಿದೆ ಹೇಳ್ರಿ? ಎಷ್ಟಿದೆ? 1 ಇದೆ. ಲಾಸ್ಟಿಗೆ ಎಷ್ಟು ಬರೀತೀರಿ? 0 ಬರೀತೀರಿ. ಹಾಗಾಗಿ ಮಹತ್ತಮ ಘಾತ ಎಷ್ಟು ಬರೀತೀರಿ? 4. ಆದ್ದರಿಂದ ಮಹತ್ತಮ ಘಾತ ಈಕ್ವಲ್ ಟು ಎಷ್ಟು ಬರೀಬೇಕು? 4 ಬರೀಬೇಕು. ಸರಿ, ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ ನೋಡ್ರಿ, 7, 8, 9. ಒಮ್ಮೆ ಉತ್ತರ ಕೊಡೋಣ. ರೇಖಾತ್ಮಕ ಬಹುಪದೋಕ್ತಿಯ ಮಹತ್ತಮ ಘಾತ, ಆಮೇಲೆ ವರ್ಗ ಬಹುಪದೋಕ್ತಿಯ ಮಹತ್ತಮ ಘಾತ, ಆಮೇಲೆ ಘನ ಬಹುಪದೋಕ್ತಿಯ ಮಹತ್ತಮ ಘಾತ. ಕೆಲವು ಸಂದರ್ಭಗಳಲ್ಲಿ ನಿಮ್ಗೆ ಆದರ್ಶ ರೂಪ ಕೇಳ್ತಾರೆ. ರೇಖಾತ್ಮಕ ಬಹುಪದೋಕ್ತಿ, ಈ ಕೆಳಗಿನವುಗಳಲ್ಲಿ ರೇಖಾತ್ಮಕ ಬಹುಪದೋಕ್ತಿ ಅಂತ ಮಲ್ಟಿಪಲ್ ಚಾಯ್ಸ್ ಕೊಡ್ತಾನೆ. ಅಥವಾ ಸಿಂಗಲ್ 1 ಮಾರ್ಕ್ ಕ್ವಶನ್ ಹೆಂಗೆ ಕೇಳ್ತಾನೆ ಅಂದ್ರೆ ರೇಖಾತ್ಮಕ ಬಹುಪದೋಕ್ತಿಯನ್ನು ಬರೀರಿ ಅಂತ ಹೇಳ್ತಾನೆ. ಅವಾಗ ನಿಮ್ಗೆ ರೇಖಾತ್ಮಕ ಬಹುಪದೋಕ್ತಿ ಅಂದ್ರೆ ಏನಂತನೂ ಗೊತ್ತಿರಬೇಕು. ಪಿ ಎಕ್ಸ್ is ಕೊಟ್ಟು ಆದರ್ಶ ರೂಪ ಏನಿದ್ರದ ಇಲ್ಲಿ ಕೇಳಿಲ್ಲ, ಇಲ್ಲಿ ಕೇಳಿಲ್ಲ, ಇಲ್ಲಿ ಪ್ರಶ್ನೆ ಒಳಗೆ ಕೇಳಿಲ್ಲ, ಆದ್ರೆ ನೆನಪು ಮಾಡತ್ತೇನೆ. ಏನು ಹೇಳ್ರಿ? A X plus B ಅಷ್ಟೇ ಅಷ್ಟೇ. ಇದು ರೇಖಾತ್ಮಕ ಬಹುಪದೋಕ್ತಿ. ಚರಾಕ್ಷರದ ಅತಿ ಹೆಚ್ಚಿನ ಘಾತ ಎಷ್ಟಿರ್ತೈತಿ ಇಲ್ಲಿ? 1. ಮಹತ್ತಮ, ಇದ್ರದ್ದು ಮಹತ್ತಮ ಘಾತ ಎಷ್ಟು ಬರಿಬೇಕು?
ಮಹತ್ತಮ ಘಾತ ನೀವು ಬರಿಬೇಕು ನನ್ನ ಜೊತೆ. ಮಹತ್ತಮ ಘಾತ ಈಕ್ವಲ್ ಟು ಎಷ್ಟು ಬರಿಬೇಕು? 1 ಬರಿಬೇಕು. ರೇಖಾತ್ಮಕ ಬಹುಪದೋಕ್ತಿಯ ಮಹತ್ತಮ ಘಾತ ಎಷ್ಟಿರ್ತದೆ? 1 ಇರ್ತದೆ ಅನ್ನೋದನ್ನು ಎಲ್ಲರೂ ನೆನಪಿನಲ್ಲಿ ಇಟ್ಕೊಳ್ಳಿ. ವರ್ಗ ಬಹುಪದೋಕ್ತಿ ಅಂದ ತಕ್ಷಣ ನಿಮಗೆ ಏನು ನೆನಪು ಬರಬೇಕು? P x is equal to a x square plus b x plus c equal to, sorry, equal to x 0 ಬರೀತೀರಿ. ಇದೇ ಮಿಸ್ಟೇಕ್ ಆಗ್ತೈತೆ ನೋಡ್ರಿ. ವರ್ಗ ಸಮೀಕರಣದ ಆದರ್ಶ ರೂಪ ಕೇಳಿರ್ತಾನೆ ಒಮ್ಮೊಮ್ಮೆ. ಅವಾಗ ಏನು ಮಾಡ್ತೀರಿ? P x is equal to a x square plus b x plus c ಬರೀತೀರಿ, ಅಥವಾ ಆಪ್ಷನ್ಸ್ ಕೊಟ್ಟಿರ್ತಾನೆ ಕನ್ಫ್ಯೂಷನ್ ಮಾಡಿ. ಅವಾಗ ಏನಾಗ್ತೈತಿ? ಆಪ್ಷನ್ ಚೂಸ್ ಮಾಡ್ಕೊಂಡ್ರೆ ಅದು ತಪ್ಪಾಗ್ಬಿಡ್ತೈತಿ ಉತ್ತರ. ವರ್ಗ ಸಮೀಕರಣ ಇತ್ತಂದ್ರೆ ಇದಕ್ಕೆ ಈಕ್ವಲ್ ಟು 0 ಬರ್ತೈತಿ. ವರ್ಗ ಬಹುಪದೋಕ್ತಿ ಇತ್ತಂದ್ರೆ ಈಕ್ವಲ್ ಟು 0 ಬರಂಗಿಲ್ಲ. ಪಿ ಎಕ್ಸ್ ಈಕ್ವಲ್ ಟು ಅಥವಾ g x equal to q x equal to express ಮಾಡ್ಕೊಂಡಿರ್ಬೇಕು ಅದನ್ನ. ಸೊ ಈ ಮಾಹಿತಿಯನ್ನು ಸರಿಯಾಗಿ ನೆನಪಿನಾಗ ಇಟ್ಕೊರಿ. ವರ್ಗ ಬಹುಪದೋಕ್ತಿ ಬೇರೆ, ವರ್ಗ ಸಮೀಕರಣ ಬೇರೆ ಅನ್ನೋದನ್ನು. ವರ್ಗ ಬಹುಪದೋಕ್ತಿ ಇದ್ದಾಗ ಅದನ್ನು 0ಕ್ಕೆ ಇಕ್ವೇಟ್ ಮಾಡ್ಕೊಳ್ಳೋದಿಲ್ಲ, ನಾವು ಸಮೀಕರಿಸ್ಕೊಳ್ಳೋದಿಲ್ಲ. ಸರ್ ಇಲ್ಲಿ ಮಹತ್ತಮ ಘಾತ ಎಷ್ಟು ನೋಡ್ರಿ? ಇದ್ರದ ಮಹತ್ತಮ ಘಾತ ಬರಿಬೇಕೆಲ್ಲರೂ. ನಾ ಬರೆದಷ್ಟು ಸ್ಕ್ರೀನ್ ಮೇಲೆ ಏನು ಉತ್ತರ ಬರಿತಾ ಇದ್ದೀನಿ ಅಷ್ಟು ತಾವು ಕೂಡ ಬರಿಬೇಕು. ಮಹತ್ತಮ ಘಾತ ಈಕ್ವಲ್ ಟು ಎಷ್ಟು ಬರಿಬೇಕು ನಾವು? ಎರಡಲ್ಲ, ಸರಿ. ವರ್ಗ ಬಹುಪದೋಕ್ತಿಯ ಮಹತ್ತಮ ಘಾತ ಎಷ್ಟು? 2 ಅನ್ನೋದನ್ನು ನೋಡ್ತೇವೆ. ಇನ್ನು ಘನ ಬಹುಪದೋಕ್ತಿ ಅಂದ ತಕ್ಷಣ ನಿಮ್ಗೆ ಏನು ನೆನಪು ಬರಬೇಕು? A x cube plus b x square plus c x plus d. ಇದು ನಿಮಗೆ ಆದರ್ಶ ರೂಪ, ಹೌದಾ? A x cube plus b x square plus c x plus d. So ಇದರದ್ದು ಮಹತ್ತಮ ಘಾತ ಎಷ್ಟಾಗ್ತದೆ ನೋಡ್ರಿ. ಮಹತ್ತಮ ಘಾತ ಈಕ್ವಲ್ ಟು ಎಷ್ಟು ಬರೆಯೋಣ? 3 ಬರೆಯೋಣ. ಸರಿ, ಇದಿಷ್ಟು ಈ ಒಂದು ಪ್ರಶ್ನೆಗಳಿಗೆ ಪರಿಹಾರ. ಆದರ್ಶ ರೂಪಗಳು ಗೊತ್ತಿರಲಿ, ಮಹತ್ತಮ ಘಾತನೂ ಕೂಡ ಗೊತ್ತಿರಲಿ. ಇದು ಒಂದನೇ ಪ್ರಕಾರದ ಪ್ರಶ್ನೆಗಳು ಮುಗಿದು ಡಿಗ್ರಿ ಬರೆಯೋದ್ರ ಮೇಲೆ. ಸೊ ಇಷ್ಟು ಉದಾಹರಣೆಗಳೇನು ಪ್ರಾಕ್ಟೀಸ್ ಮಾಡಿಸಿದೇವಲ್ಲ ನಾವು, ಇಷ್ಟರ ಮೇಲೆ ಮಾಡಿದ್ಬಿಟ್ರೆ ಯಾವುದೇ ಈ ಪ್ರಕಾರದ ಪ್ರಶ್ನೆ ಬರಲಿ ನಿಮ್ಗೆ ಉತ್ತರವನ್ನು ಬರಲಿಕ್ಕೆ ಸಾಧ್ಯ ಆಗ್ತದೆ. ನೋಡ್ರಿ, ಇಲ್ಲಿ ನಕ್ಷೆ ಕೊಟ್ಟಿದ್ದಾರೆ, ನಾವೇನು ಮಾಡ್ಬೇಕಾಗೈತಿ? ಶೂನ್ಯತೆಗಳ ಸಂಖ್ಯೆಯನ್ನು ಬರಿಬೇಕಾಗೈತಿ. ಶೂನ್ಯತೆಗಳನ್ನು ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಶೂನ್ಯತೆಗಳನ್ನು ಕಂಡುಹಿಡೀರಿ ಅಲ್ಲ, ಆ್ಯಕ್ಚುಲಿ ಇದು ಶೂನ್ಯತೆಗಳ ಸಂಖ್ಯೆ ಕಂಡುಹಿಡೀರಿ. ಶೂನ್ಯತೆಗಳನ್ನು ಕಂಡುಹಿಡೀರಿ ಅಂದಾಗ ಅಲ್ಲಿ ಪರ್ಟಿಕ್ಯುಲರ್ಲಿ ಎಕ್ಸ್ ಅಕ್ಷ ವಾಯ್ ಅಕ್ಷದ ಮೇಲೆ ನಿಮಗೆ ನಿರ್ದಿಷ್ಟ ನಿರ್ದೇಶಾಂಕ ಬಿಂದುಗಳನ್ನು ಗುರುತಿಸಿರ್ಬೇಕು, ಆವಾಗ ನಿಮಗೆ ಕಂಡುಹಿಡ್ಲಿಕ್ಕೆ ಬರ್ತದೆ. ಇಲ್ಲಿ ಯಾವುದೇ ಬೆಲೆಗಳನ್ನು ಬರದೇ ಇಲ್ಲ ಅಂದಮೇಲೆ ನೀವು ನಿರ್ದೇಶಾಂಕಗಳನ್ನು ಕಂಡುಹಿಡಿಯೋಕ್ಕಾಗಂಗಿಲ್ಲ, ಸಾರಿ ಶೂನ್ಯತೆಗಳನ್ನು ಕಂಡುಹಿಡಿಯೋಕ್ಕಾಗೋದಿಲ್ಲ. ಶೂನ್ಯತೆಗಳ ಸಂಖ್ಯೆಯನ್ನು ಈ ನಕ್ಷೆಯನ್ನು ನೋಡಿ ನಾವು ಏನು ಮಾಡಬೇಕಾಗೈತಿ, ಬರಿಬೇಕಾಗೈತಿ. ನೋಡ್ರಿ, ನಕ್ಷೆ ಕೊಟ್ಟಾಗ ಶೂನ್ಯತೆಗಳನ್ನ ಹೇಳೋದೈತಂದ್ರೆ ಎಕ್ಸ್ ಅಕ್ಷವನ್ನು ನಿಮ್ಮ ಪಿ ಎಕ್ಸ್ ಇದ್ದದ್ದು, ಬಹುಪದೋಕ್ತಿ ಇದ್ದದ್ದು ಎಷ್ಟು ಜಾಗದಾಗ ಎಷ್ಟು ಸ್ಥಳಗಳಲ್ಲಿ ಸಂಧಿಸಿದೆ, ಹಾದು ಹೋಗಿದೆ ಅನ್ನೋದನ್ನು ನೋಡ್ಬೇಕು. ಇಲ್ಲಿ ನೋಡ್ರಿ, ಎಕ್ಸ್ ಅಕ್ಷವನ್ನು ಇದು ಒಂದನೇ ಸ್ಥಾನ, ಇದು ಎರಡನೇ ಸ್ಥಾನ. ಇದನ್ನು ಕೌಂಟ್ನಾಗ ಹಿಡಿಬೇಡ್ರಿ, ಇದನ್ನು ಕೆಲವರು ಕೌಂಟ್ ಮಾಡ್ಕೋತ ಹೋಗ್ಬಿಡ್ತಾರೆ ಹಂಗೆ. ಇದು ಇದನ್ನು ಹಿಡಿಬಾರ್ದು. ಇದು ಮೂರನೇ ಸ್ಥಾನ, ಆಮೇಲೆ ಇದೆಷ್ಟು ನಾಲ್ಕನೇ ಸ್ಥಾನ. 4 ಬಿಂದುಗಳಲ್ಲಿ ಈ ಬಹುಪದೋಕ್ತಿ ಪಿ ಎಕ್ಸ್ ಇದ್ದದ್ದು ಇದನ್ನು ಸಂಧಿಸಿದೆ. ಯಾವ ಅಕ್ಷವನ್ನು? ಎಕ್ಸ್ ಅಕ್ಷವನ್ನು. ಹಾಗಾಗಿ ಈ ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿ ಪಿ ಎಕ್ಸ್ ಶೂನ್ಯತೆಗಳ ಸಂಖ್ಯೆ ಎಷ್ಟು? ಆದ್ದರಿಂದ ಶೂನ್ಯತೆಗಳ ಸಂಖ್ಯೆ ಬರಿಬೇಕು. ಶೂನ್ಯತೆಗಳ ಸಂಖ್ಯೆ ಕಚ್ಚಾಪಟ್ನ ಅಗಿರಾಮ ಹಾಕ್ಬೇಕು ರಫ್ನಾಗ.
ಶೂನ್ಯತೆ ಅದನ್ನ ಭಾಳ ನೀಟ್ ಹಾಕೋದು ಕೊಡಿರ್ಬೇಕಂತ ಏನಿಲ್ಲ, ಎಷ್ಟು ಸಲ ಬೇಕಲ್ಲ ಅಟ್ ಕಟ್ ಆದ್ರೆ ಸಾಕು. ಪಟ್ನ ಹಿಂಗೊಂದು ಹಿಂಗೊಂದು ಏರಿ ಹೇಳ್ರಿ, ಪಟ್ನ ಅದನ್ನ ಡಯಾಗ್ರಾಮ್ ಹಾಕಿ ಆ ಮೈಂಡಿಗೆ ಅದನ್ನ ತಗೊಂಡು ಉತ್ತರವನ್ನು ಬರ್ರಿ. ಶೂನ್ಯತೆಗಳ ಸಂಖ್ಯೆ ಈಕ್ವಲ್ ಟು ಎಷ್ಟು? 4 ಅಂತಕ್ಕಂಥದ್ದನ್ನಿಲ್ಲಿ ನೋಡ್ತೀವಿ. ಸರಿ, ಹಾಗೆ ಮುಂದಿನ ಪ್ರಶ್ನೆ ಗಮನಿಸ್ಬೇಕೆಲ್ಲರೂ. ಡಯಾಗ್ರಾಮ್ ನೋಡ್ರಿ, ಇಲ್ಲೂ ಕೂಡ ನಕ್ಷೆ ಕೊಟ್ಟಿದ್ದಾರೆ. ಎಕ್ಸ್ ಅಕ್ಷವನ್ನು ಇದು ಒಂದನೇ ಸ್ಥಾನ, ಇದು ಎಷ್ಟನೇ ಸ್ಥಾನ? ಎರಡನೇ ಸ್ಥಾನ, ಆಮೇಲೆ ಇದು ಮೂರನೇ ಸ್ಥಾನ. ಮೂರು ಬಿಂದುಗಳಲ್ಲಿ ಸಂಧಿಸಿದೆ. ಹಾಗಾಗಿ ಶೂನ್ಯತೆಗಳ ಸಂಖ್ಯೆ ಈ ಒಂದು ಪ್ರಶ್ನೆಗೆ ಎಷ್ಟು? ಶೂನ್ಯತೆಗಳ ಸಂಖ್ಯೆ, ಶೂನ್ಯತೆಗಳ ಸಂಖ್ಯೆ. ರಫ್ಲಿ ಡಯಾಗ್ರಾಮ್ ಹಾಕ್ತೀರಿ? ರಫ್ಲಿ ಎಲ್ಲರೂ ಬೇಗ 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 ಡಯಾಗ್ರಾಮ್ ಹಾಕ್ಬೇಕು. ಸಿಂಪ್ಲಿ ಹಿಂಗೊಂದು ಹಿಂಗೊಂದು ಎಕ್ಸ್ ಅಕ್ಷ ವೈ ಅಕ್ಷ ಗೆರೆ ಇರೋದು, ಅದು ಕರ್ವ್ ಎಷ್ಟು ಸಲ ಕಟ್ ಆಗೈತೆ ನೋಡಿ, ಅಷ್ಟು ಕಟ್ ಆಗುವಂಗೆ ಡಯಾಗ್ರಾಮ್ ಡ್ರಾ ಮಾಡಿಬಿಡ್ರಿ. ಶೂನ್ಯತೆಗಳ ಸಂಖ್ಯೆ ಕೊಟ್ಟು ಇಲ್ಲಿ ಎಷ್ಟು ಬರೀಬೇಕು? 3 ಬರೀಬೇಕು. ಸರಿ, ಈ ಪ್ರಶ್ನೆಯನ್ನು ಗಮನಿಸ್ರಿ, ಈ ಪ್ರಶ್ನೆಯನ್ನು ಗಮನಿಸ್ರಿ. ಇಲ್ಲಿ ನಿಮ್ಮ y equal to p x ಬಹುಪದೋಕ್ತಿ X ಅಕ್ಷವನ್ನು ನಿರ್ದಿಷ್ಟವಾಗಿ ಎಷ್ಟು ಬಿಂದುಗಳಲ್ಲಿ? ಒಂದೇ ಒಂದು ಬಿಂದುವಿನಲ್ಲಿ ಸಂಧಿಸಿದೆ. ಹಾಗಾಗಿ ಶೂನ್ಯತೆಗಳ ಸಂಖ್ಯೆ ಈಕ್ವಲ್ ಟು ಎಷ್ಟು? 1 ಅಂತಕ್ಕಂಥದ್ದನ್ನು ನಾವಿಲ್ಲಿ ಬರೀಬೇಕು. ಇಲ್ಲಿ ಈ ಒಂದು ನಕ್ಷೆಯಲ್ಲಿ ಶೂನ್ಯತೆಗಳ ಸಂಖ್ಯೆ ಈಕ್ವಲ್ ಟು ಎಷ್ಟು ಬರೀತೀರಿ? ಈಕ್ವಲ್ ಟು 1. ಶೂನ್ಯತೆಗಳ ಸಂಖ್ಯೆ ಈಕ್ವಲ್ ಟು 1 ಅಂತಕ್ಕಂಥದ್ದನ್ನು ನಾವು ಗ್ರಹಿಸಬೇಕು. ಸೊ ಅದೇ ರೀತಿ ಮುಂದಿನ ಒಂದು ಪ್ರಶ್ನೆ, y equal to p x ಬಹುಪದೋಕ್ತಿಯನ್ನು ಸೂಕ್ಷ್ಮವಾಗಿ ಗಮನಿಸ್ರಿ. ಈ ನಕ್ಷೆ ಎಕ್ಸ್ ಅಕ್ಷವನ್ನು ಎಲ್ಲಿಯೂ ಸಂಧಿಸಿಲ್ಲ, ಅದು ನಿಮಗೆ ಎರಡನೇ ಕ್ವಾಡ್ರೆಂಟ್ನಾಗ ಎರಡನೇ ಚತುರ್ಥದೊಳಗೆ ಐತಿ. ಎಕ್ಸ್ ಅಕ್ಷವನ್ನು ಎಲ್ಲಿಯೂ ಸಂಧಿಸಿಲ್ಲ, ಎಲ್ಲಿಯೂ ಕೂಡ ಸಂಧಿಸಿಲ್ಲ. ಹಾಗಾಗಿ ಶೂನ್ಯತೆಗಳ ಸಂಖ್ಯೆ ಏನು ಬರೀಬೇಕು? 0 ಬರೀಬೇಕು. ಈ ಒಂದು ನಕ್ಷೆಗೆ ಶೂನ್ಯತೆಗಳ ಸಂಖ್ಯೆ ಈಕ್ವಲ್ ಟು 0, ಶೂನ್ಯತೆಗಳ ಸಂಖ್ಯೆ ಈಕ್ವಲ್ ಟು 0. ಬಹಳ ಸುಲಭ ಇದೆ. ಇವತ್ತು ನಿಮಗೊಂದು ಟೆಸ್ಟ್ ಇದೆಯಲ್ಲ, ಅದಕ್ಕೆ ಬಂದೇ ಬರುತ್ತೆ ಇಂಥದ್ದೊಂದು ಪ್ರಶ್ನೆ. ನೋಡ್ರಿ, ನೆಕ್ಸ್ಟ್ ನೋಡ್ರಿ, ಇಲ್ಲಿ ಗಮನಿಸ್ರಿ. ಈ ನಿಮ್ಗೆ y equal to p x ಬಹುಪದೋಕ್ತಿ ಐತಿ. ಈ y equal to p x ಬಹುಪದೋಕ್ತಿ ಎಕ್ಸ್ ಅಕ್ಷವನ್ನು ಎಷ್ಟು ಬಿಂದುಗಳಲ್ಲಿ ಟಚ್ ಮಾಡೈತ್ರಿಪ್ಪ? ಒಂದೇ ಒಂದು ಬಿಂದುವಿನಲ್ಲಿ ಸಂಧಿಸಿದೆ. ಹಾಗಾಗಿ ಶೂನ್ಯತೆಗಳ ಸಂಖ್ಯೆ ಎಷ್ಟು ಬರೀಬೇಕಿಲ್ಲಿ? ಹಾಂ, ಬರೀರಿ ಎಲ್ಲರೂ. ಶೂನ್ಯತೆಗಳ ಸಂಖ್ಯೆ ಕ್ವಿಕ್ಲಿ ಡಯಾಗ್ರಾಮ್ ಹಾಕ್ರಿ. ಶೂನ್ಯತೆಗಳ ಸಂಖ್ಯೆ ಈಕ್ವಲ್ ಟು 1 ಅನ್ನೋದನ್ನು ನಾವು ಗಮನಿಸ್ತೀವಿ. ಶೂನ್ಯತೆಗಳ ಸಂಖ್ಯೆ 1. ಸೊ ಇಷ್ಟೇ, ಇಲ್ಲೇನು ಬೇರೆ ಕನ್ಫ್ಯೂಷನ್ ಮಾಡೋಂಗಿಲ್ಲ. ಕೆಲವು ಸಮಸ್ಯೆಯೊಳಗೆ ಇತ್ತೀಚೆಗೆ ಏನು ಮಾಡತ್ತಾರಂದ್ರೆ ನಿಮಗಲ್ಲಿ ಬೆಲೆಗಳನ್ನು ಕೊಡ್ತಾರೆ, 1 2 3 4 ಈ ಕಡೆ ಎಲ್ಲ ವ್ಯಾಲ್ಯೂಸ್ ಬರೀತಾರೆ, ಅದು ನಕ್ಷೆ ಕಟ್ ಆಗ್ತದೆ. ಎಲ್ಲಿ ಕಟ್ ಆಗಿರ್ತೈತಿಲ್ಲ ಎಕ್ಸ್ ಅಕ್ಷವನ್ನು ಅಲ್ಲಿ ನಿಮ್ಗೆ ಶೂನ್ಯತೆಗಳು ಎಕ್ಸಾಕ್ಟ್ಲಿ ಸಿಗ್ತಾವೆ. ಹಾಗೂ ಕೂಡ ಇತ್ತೀಚೆಗೆ ಪ್ರಶ್ನೆಗಳು ಬರ್ತಾ ಇದಾವೆ, ಅದನ್ನು ಸ್ವಲ್ಪ ಗೊತ್ತು ಮಾಡ್ಕೊಳ್ಳಿ. ಇದಿಷ್ಟು ಅರ್ಥ ಆಯ್ತಲ್ಲ ಎಲ್ರಿಗೂ? ಸರಿ, ಇನ್ನು ಮೂರನೇ ಪ್ರಕಾರ ನಿಮಗೆ ಬಹುಪದೋಕ್ತಿ ಕೊಟ್ಟಿರ್ತಾರ, ನಾವು ಏನನ್ನ ಕಂಡುಹಿಡಿಬೇಕಾಗಿದೆ? ಶೂನ್ಯತೆಗಳನ್ನು ಕಂಡುಹಿಡಿಬೇಕಾಗಿದೆ, ಸರಿನಾ? P x equal to x square minus 3 ಐತಿ. ಯಾವುದೇ ಒಂದು ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಬೇಕಂದ್ರೆ ಇದನ್ನು ಎದಕ್ಕೆ ಹೋಲಿಸ್ಕೋಬೇಕು? 0 ಹೋಲಿಸ್ಕೋಬೇಕು. P x is equal to 0. ಒಂದು ಕ್ಷಣ ಹಂಗೆ ಅಬ್ಸರ್ವ್ ಮಾಡ್ರಿ, ಶೂನ್ಯತೆ ಅಂದ್ರೆ ಏನು ಅನ್ನೋದನ್ನ ಒಂದು ಸ್ವಲ್ಪ ನೆನಪು ಮಾಡಿಬಿಟ್ಟು ಮುಂದೆ ಈ ಲೆಕ್ಕಕ್ಕೆ ಹೋಗ್ತೀನಿ. ಗಮನಿಸ್ತೀರಿ ಎಲ್ಲರೂ? ಈಗ ನೋಡಿರಿ, ಸಿಂಪಲ್ ಒಂದು ಸರಳವಾಗಿರ್ತಕ್ಕಂಥ ಬಹುಪದೋಕ್ತಿಯನ್ನು ಬರ್ಕೊಳ್ಳೋಣ. P x is equal to ಏನಂತ ಬರ್ಕೊಳ್ಳೋಣ ಅಂದ್ರೆ ಎಕ್ಸ್ ಮೈನಸ್ 3 ಅಂತ ಬರ್ಕೊಳ್ಳೋಣ, ಹೌದಾ? ಈ ಎಕ್ಸ್ನ ಜಾಗದಾಗ ನಾನು ಏನು ಹಾಕ್ತೀನಿ ಅಂದ್ರೆ 3 ಹಾಕ್ತೇನೆ. ಅವಾಗ ಏನಾಕೈತೆ ನೋಡಿ, P of 3 equal to ಎಷ್ಟಾಯ್ತು? 3 ಮೈನಸ್ 3 ಅಂದರೆ ಏನು ಕೊಡ್ತು? 0 ಕೊಟ್ಟು. ಎಕ್ಸ್ನ ಬೆಲೆ 3 ಆದಾಗ ಆ ಬಹುಪದೋಕ್ತಿಯ ಬೆಲೆ ಎಷ್ಟಾಗಿರ್ತೈತಿ? 0 ಆಗಿರ್ತೈತಿ. ಯಾವ ಚರಾಕ್ಷರದ ಬೆಲೆಗೆ ಬಹುಪದೋಕ್ತಿಯ ಮೌಲ್ಯ 0 ಆಗಿರ್ತೈತಿಲ್ಲ, ಆ ಬೆಲೆಗೆ ಏನಂತ ಕರೀತಾರ? ಆ ಬಹುಪದೋಕ್ತಿಯ ಶೂನ್ಯತೆ ಅಂತ ಕರೀತಾರೆ. ಹೀಗಾಗಿ ಇದು ನೋಡ್ರಿ ಭಾಳ ಸರಳಿತ್ತು. ಎಕ್ಸ್ ಮೈನಸ್ 3 ನಮಗೆ ನೋಡಿದ ತಕ್ಷಣ ಇಲ್ಲಿ 3 ಹಾಕಿದ್ರೆ 0 ಬರ್ತೈತೆ ಅಂತ ಲಾಜಿಕಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತದೆ, ತುಂಬಿದೆ. ಆದರೆ ಎಲ್ಲ ಬಹುಪದೋಕ್ತಿಗಳಲ್ಲಿ ಈ ಮೆಥಡ್ ನಮಗೆ ಫಾಲೋ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಿರ್ದಿಷ್ಟವಾಗಿರ್ತಕ್ಕಂಥ ವಿಧಾನದಿಂದ ಬಿಡಿಸಬೇಕಾಗ್ತದೆ. ಅಂತಹ ಸಮಸ್ಯೆಗಳಲ್ಲಿ ತೊಗೊಂಡಿದ್ದೀವಿ, ಬಿಡಿಸ್ತಾ ಹೋಗೋಣ, ಗಮನಿಸ್ರಿ ಎಲ್ಲರೂ. ಪಿ ಎಕ್ಸ್ is equal to ಅದನ್ನು 0 ಹೋಲಿಸ್ಕೋಬೇಕು. ಪಿ ಎಕ್ಸ್ ಬೆಲೆ ಎಷ್ಟೈತಿ ಇಲ್ಲಿ? ಎಕ್ಸ್ ಸ್ಕ್ವೇರ್ ಮೈನಸ್ 3. ಬರದ್ರ ಈ ಸ್ಟೆಪ್ ಎಲ್ಲರೂ? ಪಿ ಎಕ್ಸ್ ಈಕ್ವಲ್ ಟು 0 ಬರದ್ರಿ, ಎಲ್ಲರೂ ಬರೀಬೇಕು, ನನ್ನನ್ನು ಫಾಲೋ ಮಾಡಬೇಕು. ಪಿ ಎಕ್ಸ್ ಈಕ್ವಲ್ ಟು 0 ಮುಂದೆ ಬಾಯಲ್ಲಿ ಜಾಗ ಐತಿ, ಅಲ್ಲೇನಿಟ್ಟಿ ಹಿಂದೆ? ಹಾಂ, x square minus 3, x square minus 3 equal to 0. X is equal to x square equal to ಎಷ್ಟು ಬರುತ್ತೆ ರೀ? 3. ಅಂದರೆ ಎಕ್ಸ್ ಈಕ್ವಲ್ ಟು ಸ್ಕ್ವೇರ್ ಇದ್ದದ್ದು ಆ ಕಡೆ ಹೋತಂದ್ರೆ ಪ್ಲಸ್ ಆರ್ ಮೈನಸ್ ಎಷ್ಟು ಆಕತ್ರಪ್ಪ ಇದು? √3 ಆಕೈತಿ. ಇಲ್ಲಿ ನೀವು √3 ಹಾಕಿದ್ರು √3 ಸ್ಕ್ವೇರ್ ಅಂದ್ರೆ 3, 3 ಮೈನಸ್ 3 0 ಬರ್ತೈತಿ. ಮೈನಸ್ √3 ಹಾಕಿದ್ರು ಒಂದು ಸ್ಕ್ವೇರ್ ಮಾಡಿದ್ರೆ ಪ್ಲಸ್ 3 ಬರ್ತೈತಿ. 3 ಮೈನಸ್ 3 ಅಂದ್ರೆ ಎಷ್ಟು ಆಕೈತಿ? 0 ಆಕೈತಿ. ಅರ್ಥ ಆಯ್ತಾ ಇಲ್ಲೋ? ಬರೀ ನಿಮ್ಗೆ ಅದನ್ನೇನು ತಾಳೆ ನೋಡೋದೇನು ಬೇಡ. ಶೂನ್ಯತೆಗಳನ್ನು ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ, ಶೂನ್ಯತೆಗಳನ್ನು ನಾನು ಕಂಡುಹಿಡಿದೆ, ಇಷ್ಟಾದ ಇಲ್ಲಿ ಕೆಲಸ ಮುಗೀತು. ಸೊ ಇಂಥದ್ದೇ ಮತ್ತೊಂದು ಪ್ರಶ್ನೆ, ಪಿ ಎಕ್ಸ್ is equal ಎಲ್ಲರೂ ಬರೀಬೇಕು, ಹಿಂದುಳಿಬಾರ್ದು. X square minus 5, P x is equal to ಎಷ್ಟು? ಎಕ್ಸ್ ಸ್ಕ್ವೇರ್ ಮೈನಸ್ 5 ಬರೆದ್ರಿ. P x is equal to x square minus 5. ಇದು ಕೊಟ್ಟಿರ್ತಕ್ಕಂಥ ಸಮಸ್ಯೆ. ಇದು ನಾವು ಶೂನ್ಯತೆಗಳನ್ನು ಕಂಡುಹಿಡಿಬೇಕಂದ್ರೆ ಪಿ ಎಕ್ಸ್ ಅನ್ನು ಎದಕ್ಕೆ ಹೋಲಿಸ್ಕೋಬೇಕಂತ ಹೇಳಿದ ಆಗಲೇ 0 ಹೋಲಿಸ್ಕೋಬೇಕು. ಹಾಗಾಗಿ ಪಿ ಎಕ್ಸ್ ಈಕ್ವಲ್ ಟು 0 ಬರ್ಕೋರಿ. ಪಿ ಎಕ್ಸ್ನ ಬೆಲೆ ಎಡಗಡೆ ಕೆಳಗೆ ಬರ್ಬಿಡ್ರಿ. X square minus 5 equal to ಎಷ್ಟು? 0 ಆಯಿತು. ಅಂದರೆ ಎಕ್ಸ್ ಸ್ಕ್ವೇರ್ ಈಕ್ವಲ್ ಟು ಎಷ್ಟಾಯಿತು? 5 ಆಯಿತು. ಅಂದರೆ ಎಕ್ಸ್ is equal to ಎಷ್ಟು? Plus or minus √5. ಆದ್ದರಿಂದ ಪಿ ಎಕ್ಸ್ನ ಶೂನ್ಯತೆಗಳು. ಆದ್ದರಿಂದ ಪಿ ಎಕ್ಸ್ನ ಈ ರೀತಿ ಬರೆದ್ರೆ ಒಳ್ಳೇದು. ಪಿ ಎಕ್ಸ್ನ ಶೂನ್ಯತೆಗಳು ಯಾವ್ಯಾವಪ್ಪ ಅಂತಂದ್ರೆ ನಮಗೆ ಪ್ಲಸ್ √5 ಒಂದು, ಆಮೇಲೆ ಕಾಮ ಹಾಕಿ ಮೈನಸ್ √5 ಇನ್ನೊಂದು. ಇವು ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿಗೆ ಶೂನ್ಯತೆಗಳು.
ಅರ್ಥ ಆಯ್ತಾ ಇಷ್ಟೆಲ್ರಿಗೂ? ಮುಂದೆ ಬರ್ರಿ, ಈ ಕಡೆ ಮುಂದೆ ಬರ್ರಿ. ನೀವು ಸ್ಥಳೀಯವಾಗಿ ಇದ್ಕೊಂಡು ಯಾಕೆ ಲೇಟ್ ಬರತ್ರಿ? ಹಾಂ, ನೆಕ್ಸ್ಟ್ ನೋಡ್ರಿ, P x is equal to ಎದಕ್ಕೆ ಹೋಲಿಸ್ಕೋಬೇಕು? ಶೂನ್ಯತೆಗಳನ್ನು ಕಂಡುಹಿಡಿಬೇಕಂದ್ರೆ 0 ಹೋಲಿಸ್ಕೋಬೇಕು. P x is equal to 0 ಬರ್ರಿ. P x is equal to 0 ಬರ್ರಿ. ಪಿ ಎಕ್ಸ್ದ ಬೆಲೆ x square minus 25 equal to ಎಷ್ಟು? 0. ಅಂದ್ರೆ ಎಕ್ಸ್ ಸ್ಕ್ವೇರ್ ಈಕ್ವಲ್ ಟು ಎಷ್ಟು ಬರೀ ಅವರು? 25. X square equal to 25 ಬರ್ರಿ. ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು? Plus or minus root 25. 25ರ ವರ್ಗಮೂಲ ತೆಗಿಯಕ್ಕೆ ಬರ್ತದಲ್ಲ, 5. ಅಂದ್ರೆ ಪ್ಲಸ್ ಆರ್ ಮೈನಸ್ ಎಷ್ಟು ಆತಿದು? 5 ಆತು. ಆದ್ದರಿಂದ ಶೂನ್ಯತೆಗಳು, ಆದ್ದರಿಂದ ಪಿ ಎಕ್ಸ್ನ ಶೂನ್ಯತೆಗಳು, ಪಿ ಆಫ್ ಎಕ್ಸ್ನ ಶೂನ್ಯತೆಗಳು, ಆದ್ದರಿಂದ ಪಿ ಆಫ್ ಎಕ್ಸ್ನ ಶೂನ್ಯತೆಗಳು ಪ್ಲಸ್ 5 ಕಾಮ ಎಷ್ಟು? ಮೈನಸ್ 5 ಅನ್ನೋದನ್ನು ನಾವು ಗಮನಿಸ್ತೀವಿ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಎಲ್ಲರೂ ಬರಿತಾ ಇದ್ದಾರೆ ನನ್ನ ಜೊತೆ? ಭಾಳ ಸರಳ ಐತೆ ಅಂತ ಸ್ವಲ್ಪ ನಾನು ಕ್ವಿಕ್ಕಾಗಿ ಹೋಗ್ತಾ ಇದ್ದೇನೆ. ಬರಿತಾ ಇದ್ದಾರಲ್ಲ? ಸರಿ, ಮತ್ತೊಂದು ಪ್ರಶ್ನೆ ಅಂಥದ್ದೇ, P x is equal to 0 whole square, ಶೂನ್ಯತೆಗಳನ್ನು ಕಂಡುಹಿಡಿಯೈತೆ. P x equal to 0 ಬರೆದ್ರೆ ಎಲ್ಲರೂ? ಸರಿ, ಈಗ ಪಿ ಎಕ್ಸ್ನ ಬೆಲೆ ಎಷ್ಟು? X square minus 2 equal to ಎಷ್ಟು? 0. ಮೈನಸ್ ಎರಡನ್ನ ಆ ಕಡೆ ಪಕ್ಷಾಂತರ ಮಾಡ್ಕೋರಿ. ಅಂದರೆ ಎಕ್ಸ್ ಸ್ಕ್ವೇರ್ ಈಕ್ವಲ್ ಟು ಎಷ್ಟು ಆಕತಿ? 2 ಆಗ್ತೈತೆ. ಅಂದರೆ ಎಕ್ಸ್ is equal to ಎಷ್ಟು ಆಗ್ತೈತೆ ನೋಡ್ರಿ? ಪ್ಲಸ್ ಅಥವಾ ಮೈನಸ್ ವರ್ಗಮೂಲ 2. ಆದ್ದರಿಂದ ಪಿ ಎಕ್ಸ್ನ ಶೂನ್ಯತೆಗಳು ಏನೇನು ಹಾಕೋರಪ್ಪ? ಪಿ ಎಕ್ಸ್ನ ಶೂನ್ಯತೆಗಳು ಪ್ಲಸ್ ರೂಟ್ 2 ಒಂದು ಮತ್ತು ಇನ್ನೊಂದೇನು? ಮೈನಸ್ ರೂಟ್ 2. ಇದು ಪಿ ಎಕ್ಸ್ನ ಶೂನ್ಯತೆಗಳು. ಇದು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ ಏನಿದೆ? ಬಹುಪದೋಕ್ತಿ ಶೂನ್ಯತೆಗಳನ್ನು ಕಂಡುಹಿಡಿದು ಸಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡೋದು. ಸೊ ಇದನ್ನು ಮುಂದಿನ ಒಂದು ವಿಡಿಯೋ ಸರಣಿಯಲ್ಲಿ ಮುಂದುವರ್ಸೋಣ.